Hi, hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಒಂದು ಇನ್ಫಾರ್ಮೇಷನನ್ನು ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಷ್ಟೋ ಜನರಿಗೆ ಭಾಗ್ಯ ಯೋಜನೆಯ ಅಮೌಂಟ್ ಬರ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಕೆಲವೊಂದು ಅಪ್ಡೇಟ್ಗಳನ್ನು ಕೂಡ ಮಾಡಿಸಿರೋದಿಲ್ಲ. ಏನು ಮಾಡಿಸ್ಬೇಕು, ಹಾಗೆಯೇ ಯಾವ ಥರ ಮಾಡಿಸ್ಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದ ಡೀಟೇಲ್ಸನ್ನು ತಿಳಿಸ್ಕೊಡ್ತೀನಿ. ಅಲ್ಲದೆ ಈ ತಿಂಗಳು ಕೂಡ ನಮಗೆ ಅನ್ನಭಾಗ್ಯ ಯೋಜನೆಯ ಅಮೌಂಟ್ ಕೂಡ ಜಮಾ ಆಗಿದೆ. ಅದರದ್ದು ಕೂಡ ನಾನು ಹೋದ ವಿಡಿಯೋದಲ್ಲೇ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಕೆಲವೊಬ್ಬರ ಖಾತೆಗೆ ಈ ಅನ್ನಭಾಗ್ಯ ಯೋಜನೆಯ ಅಮೌಂಟ್ ಕೂಡ ಜಮಾ ಆಗ್ತಾ ಇಲ್ಲ. ಯಾವ ಒಂದು ಸಮಸ್ಯೆ ಆಗಿದೆ, ಯಾವ ರೀತಿಯ ಒಂದು ತಿದ್ದುಪಡಿಯನ್ನು ನೀವು ಮಾಡಿಸ್ಕೊಳ್ಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಕಳೆದ ತಿಂಗಳಿಂದಲೂ ಕೂಡ ತಿಂಗಳು ತಿಂಗಳು ರೇಷನ್ ಕೊಡೋದ್ರಲ್ಲಿ ಕೇವಲ ಅಕ್ಕಿಯನ್ನು ಮಾತ್ರ ಕೊಡ್ತಾ ಬಂದಿದ್ದಾರೆ. ಈ ತಿಂಗಳು ಕೂಡ ರಾಗಿ ಕೊಟ್ಟಿದ್ದಾರಾ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ರೇಷನ್ ಕೊಡುವಾಗ ಹೋದ ತಿಂಗಳಿಂದನೂ ಕೂಡ ಅಷ್ಟೇ, ಬರೀ ಅಕ್ಕಿಯನ್ನು ಮಾತ್ರ ಕೊಡ್ತಾ ಬರ್ತಾ ಇದ್ದಾರೆ. ಅದು ಕೂಡ ಒಂದೊಂದು ಒಬ್ಬ ಸದಸ್ಯರಿಗೆ ತಲಾ 5 ಕೆಜಿಯನ್ನು ಕೊಡ್ತಾ ಇದ್ದಾರೆ. ಮೊದಲೆಲ್ಲ ರಾಗಿ ಜೊತೆ ಅಕ್ಕಿಯನ್ನು ಕೂಡ ಕೊಡ್ತಾ ಇದ್ರು. ಬಟ್ ಈ ನೆಕ್ಸ್ಟ್ ಹೋದ ತಿಂಗಳಿಂದ ಮಾತ್ರ ಈ ರೀತಿಯ ಒಂದು ಅಕ್ಕಿಯನ್ನು ಮಾತ್ರ ಕೊಡ್ತಾ ಬರ್ತಾ ಇದ್ದಾರೆ. ಈ ತಿಂಗಳು ನಮಗೆ ಯಾವ ಒಂದು ರೇಷನನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ, ಸರಿಯಾದ ಇನ್ಫಾರ್ಮೇಷನನ್ನು ಕೂಡ ತಿಳ್ಕೊಡಿ. ಸೊ ಬನ್ನಿ, ತಡ ಮಾಡದೆ ಈ ಒಂದು ಇನ್ಫಾರ್ಮೇಷನನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಎಷ್ಟೋ ಜನರಿಗೆ ಈ ಒಂದು ಅನ್ನಭಾಗ್ಯ ಯೋಜನೆಯ ಅಮೌಂಟು ಸರಿಯಾಗಿ ಬರ್ತಾ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ಸುಮಾರು ದಿನದಿಂದ ಕೂಡ ಹೇಳ್ತಾ ಇದ್ದಾರೆ, ರೇಷನ್ ಕಾರ್ಡ್ಗೆ ನೀವು eKYCಯನ್ನು, ನಿಮ್ಮ ಸದಸ್ಯರ eKYCಯನ್ನು ಮಾಡಿಸ್ಬೇಕು ಅಂತ. ಅಲ್ಲದೆ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡನ್ನು ಕೂಡ ಲಿಂಕ್ ಮಾಡಿಸಿರ್ಬೇಕು. ಎಷ್ಟೋ ಜನರಿಗೆ ರೇಷನ್ ತಗೊಳಕ್ಕೆ ಹೋದಾಗಲೂ ಕೂಡ ಈ ಒಂದು ಮಾಹಿತಿಯನ್ನು ಹೇಳಿರ್ತಾರೆ. ಅಲ್ಲಿ ನೀವು ತಂಬನ್ನು ಕೊಡೋಕೆ ಹೋಗಿರ್ತೀರಲ್ಲ, ಅಲ್ಲೂ ಕೂಡ ಈ ಒಂದು ಮಾಹಿತಿಯನ್ನು ಹೇಳಿರ್ತಾರೆ, ಈ ರೀತಿ ಅಪ್ಡೇಟ್ ಮಾಡಿಸ್ಬೇಕು, ಬಂದ್ ಮಾಡಿಸಿ, ಈ ರೀತಿಯಾದಂಥ ಜೆರಾಕ್ಸ್ಗಳನ್ನೆಲ್ಲ ತಂದುಕೊಡಿ ಅಂತ. ಬಟ್ ನೀವು ಅದನ್ನು ನೆಗ್ಲೆಕ್ಟ್ ಮಾಡಿರ್ತೀರ, ಇಲ್ಲ ಟೈಮ್ ಇರೋದಿಲ್ಲ, ಸೊ ಹಾಗಾಗಿ ಮಾಡಿರೋದಿಲ್ಲ. ಆದಷ್ಟು ಈ ಒಂದು ಪ್ರೋಸೆಸ್ ಎಲ್ಲ ಮಾಡಿಸೋದ್ರಿಂದನೇ ನಿಮಗೂ ಕೂಡ ಅನ್ನಭಾಗ್ಯ ಯೋಜನೆಯ ಹಣ ಕೂಡ ಬರೋದು. ಹಾಗೆಯೇ ಹಣ ಕೂಡ ಸರಿಯಾದ ಸಮಯಕ್ಕೆ ಜಮಾ ಕೂಡ ಆಗುತ್ತೆ. ಇವೆಲ್ಲ ಕೆಲಸವನ್ನು ಮಾಡದೆ ಕೂತ್ಕೊಂಡ್ರೆ ನಿಮಗೆ ಅನ್ನಭಾಗ್ಯ ಯೋಜನೆಯ ಹಣ ಕೂಡ ಜಮಾ ಆಗೋದಿಲ್ಲ. ಸೊ ಇದನ್ನೆಲ್ಲ ಎಲ್ಲಿ ಮಾಡಿಸ್ಬೇಕು ಅಂತ ಹೇಳಿದ್ರೆ, ನೀವು ರೇಷನ್ ಮಂತ್ಲಿ ಮಂತ್ಲಿ ತಗೊಳ್ತಿರಲ್ಲ, ಅಲ್ಲೇ ಹೋಗಿ ವಿಚಾರಿಸಿದ್ರೆ ಅವರೇ ಕೂಡ ಮಾಡ್ತಾರೆ. ಇಷ್ಟೇ ಅಲ್ಲದೆ ಹೋದ ತಿಂಗಳಿಂದ ಬರೀ ರೇಷನ್, ಮೊದಲು ರಾಗಿ ಮತ್ತು ಅಕ್ಕಿಯನ್ನು ಕೊಡ್ತಾಯಿದ್ರು. ಬಟ್ ಹೋದ ತಿಂಗಳಿಂದ ಬರೀ ಅಕ್ಕಿಯನ್ನು ಒಂದೊಂದು ಸದಸ್ಯರಿಗೆ 5-5 ಕೆಜಿ ಅಕ್ಕಿಯನ್ನು ಮಾತ್ರ ಕೊಡ್ತಾ ಇದ್ದಾರೆ. ಈಗಿನ ಒಂದು ಬೆಲೆ ಏರಿಕೆಯ ಬಿಸಿಯಲ್ಲಿ ರಾಗಿಯನ್ನೆಲ್ಲ ಹೊರಗಡೆ ಎಲ್ಲ ಕೊಳ್ಳುವಷ್ಟು ಶಕ್ತಿ ಕೂಡ ಕೆಲವೊಂದು ಕುಟುಂಬಗಳಿಗಿರೋದಿಲ್ಲ. ಆದಷ್ಟು ಮೊದಲಿದ್ದಂತಹ ರೇಷನ್ ಜೊತೆಗೆ ರಾಗಿಯನ್ನು ಕೊಡ್ತಾ ಇದ್ರಲ್ಲ, ಅದೇ ಒಂದು ಪ್ರೋಸೆಸ್ ಕೂಡ ಮುಂದುವರೆದ್ರೂ ಕೂಡ ಚೆನ್ನಾಗಿರುತ್ತೆ. ಮಧ್ಯಮ ವರ್ಗದ ಕುಟುಂಬದಲ್ಲಿ ಎಷ್ಟೋ ಜನ ಅನ್ನ, ಬರೀ ಅನ್ನವನ್ನು ಮಾತ್ರ ತಿನ್ನೋದಿಲ್ಲ, ರಾಗಿ ಮುದ್ದೆಯನ್ನು ಕೂಡ ಊಟ ಮಾಡಿನೇ ಎಷ್ಟೋ ಜನ ಕಾಲ ಕಳೀತಾ ಇರ್ತಾರೆ. ಕೆಲವ್ರಿಗೆ ಅನ್ನ ಅಂದರೂ ಕೂಡ ಆಗೋದಿಲ್ಲ. ಕೆಲವೊಂದು ಕಾಯಿಲೆ ಪೀಡಿತ ಕುಟುಂಬದವರಿಗೂ ಈ ಒಂದು ರಾಗಿ ಅವಶ್ಯಕತೆ ತುಂಬ ಇರುತ್ತೆ. ಸೊ ಆದಷ್ಟು ಮೊದಲು ನೀಡುತ್ತಿದ್ದಂತಹ ರಾಗಿ ಜೊತೆಗೆ ರಾಗಿಯನ್ನು ಅದನ್ನು ಕೂಡ ಮುಂದುವರಿಸ್ಕೊಂಡು ಹೋದ್ರೇ ಚೆನ್ನಾಗಿರುತ್ತೆ. ಬಟ್ ಈ ತಿಂಗಳು ಕೂಡ ರೇಷನ್ ವಿತರಣೆಯಲ್ಲಿ ಕೇವಲ ಅಕ್ಕಿಯನ್ನು ಮಾತ್ರ ಕೊಟ್ಟಿದ್ದಾರೆ. ನಾವು ಕೂಡ ಆಲ್ರೆಡಿ ರೇಷನನ್ನು ತಗೊಂಡು ಬಂದಿದ್ದೀವಿ. ರೇಷನಲ್ಲಿ ಅಕ್ಕಿಯನ್ನೇ ಮಾತ್ರ ಕೊಟ್ಟಿರೋದು, ಯಾವುದೇ ರೀತಿಯ ರಾಗಿಯನ್ನು ಕೂಡ ಕೊಟ್ಟಿಲ್ಲ. ಇವತ್ತಿನ ಈ ಒಂದು ಇನ್ಫಾರ್ಮೇಷನ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.